SUNITHA WILLIAMS ಭಾರತದ ಹೆಮ್ಮೆಯ ಕುವರಿ, ಬಾಹ್ಯಾಕಾಶದಲ್ಲಿ ಸಿಲುಕಿದ್ದ ಸಾಹಸಿ ಗಗನಯಾತ್ರಿ. ಕೋಟ್ಯಾಂತರ ಮನಸ್ಸುಗಳು ಜೀವ ಬಿಗಿದಿಟ್ಟುಕೊಂಡಿದ್ದ ಗಳಿಗೆ ಕೊನೆಗೂ ಬಂದಿದ್ದು ಸುನೀತಾ ಅಂತರಿಕ್ಷದಿಂದ ಭೂಮಿಗೆ ಮರಳಿದ್ದಾರೆ. ಭಾರತದ ಮೂಲದ SUNITHA WILLIAMS ಮತ್ತು ಅಮೆರಿಕದ ಬುಚ್ ವಿಲ್ಮೋರ್ ಒಂಬತ್ತು ತಿಂಗಳ ಬಳಿಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಗೆ ವಾಪಸ್ಸಾಗಿದ್ದಾರೆ. ಒಂಬತ್ತು ತಿಂಗಳ ಬಳಿಕ ಸುರಕ್ಷಿತವಾಗಿ ಗಗನಯಾತ್ರಿಗಳು ಭೂಮಿಗೆ ಹಿಂದಿರುಗಿದ್ದು, ನಗುಮುಖದೊಂದಿಗೆ ಡ್ರ್ಯಾಗನ್ ನೌಕೆಯಿಂದ SUNITHA WILLIAMS ಹೊರಬಂದಿದ್ದಾರೆ. SUNITHA WILLIAMS ಹಾಗೂ ಬುಚ್ ವಿಲ್ಮೋರ್ ಬುಧವಾರ ಬೆಳಗ್ಗೆ ಸರಿಯಾಗಿ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ FLORIDA ದ ಕರಾವಳಿಯಲ್ಲಿಳಿದಿದ್ದು, ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆ ಇವರಿಬ್ಬರನ್ನ ಭೂಮಿಗೆ ವಾಪಸ್ ಕರೆತರುವಲ್ಲಿ ಯಶಸ್ವಿಯಾಗಿದೆ. ಬಾಹ್ಯಾಕಾಶದಿಂದ ಭೂಮಿಗೆ ಬರೋಬ್ಬರಿ ಹದಿನೇಳು ಗಂಟೆಗಳ ಜರ್ನಿ ಸಕ್ಸಸ್ ಆಗಿದ್ದು, SUNITHA WILLIAMS, ಬುಚ್ ವಿಲ್ಮೋರ್ ಜೊತೆ ನಿಕ್ ಹೇಗ್, ಅಲೆಕ್ಸಾಂಡರ್ ಗೋರ್ಬುನೋವ್ ಕೂಡ ವಾಪಸ್ ಆಗಿದ್ದಾರೆ. SUNITHA WILLIAMS ಹಾಗೂ ಬುಚ್ ವಿಲ್ಮೋರ್ ಜೂನ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದರು. ಅವರ ಪ್ರವಾಸ ಕೇವಲ ಎಂಟು ದಿನಗಳದ್ದಾಗಿತ್ತು. ಆದರೆ ಅವರು ಪ್ರಯಾಣಿಸಿದ್ದ ಬೋಯಿಂಗ್ ಸ್ಟಾರ್ಲೈನರ್ ನೌಕೆಯಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡ ಪರಿಣಾಮ ಒಂಬತ್ತು ತಿಂಗಳ ಕಾಲ SUNITHA WILLIAMS ಅಲ್ಲಿಯೇ ಇರಬೇಕಾಗಿತ್ತು. ಇದೀಗ ಸೇಫ್ ಆಗಿ ಭೂಮಿಗೆ ವಾಪಸ್ ಬಂದಿದ್ದಾರೆ. ಇನ್ನು ಬಾಹ್ಯಾಕಾಶದಲ್ಲಿ SUNITHA WILLIAMS ಮತ್ತು ಅವರ ತಂಡ ಒಂಬೈನೂರು ಗಂಟೆಗಳ ಸಂಶೋಧನೆಯನ್ನ ಪೂರ್ಣಗೊಳಿಸಿದೆ. ನೂರ ಐವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನ ನಡೆಸಿ ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಬಾಹ್ಯಾಕಾಶದಲ್ಲಿ ಹೆಚ್ಚು ಕಾಲ ಕಳೆದ ಮಹಿಳೆ ಎಂಬ ದಾಖಲೆಗೂ ಸುನೀತಾ ಪಾತ್ರರಾಗಿದ್ದಾರೆ. ಬಾಹ್ಯಾಕಾಶ ನಿಲ್ದಾಣದ ಹೊರಗೆ ಅರವತ್ತೆರಡು ಗಂಟೆ ಒಂಬತ್ತು ನಿಮಿಷಗಳನ್ನ ಕಳೆದಿದ್ದಾರೆ. ಒಂಬತ್ತು ಬಾರಿ ಬಾಹ್ಯಾಕಾಶ ನಡಿಗೆ ಮಾಡಿ ಸುನೀತಾ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಬಾಹ್ಯಾಕಾಶ ನೌಕೆಯು ಬೇರ್ಪಡುವ ವಿಡಿಯೋವನ್ನ NASA ಹಂಚಿಕೊಂಡಿದೆ. ಕ್ರ್ಯೂ ನೈನ್ ಅನ್ನ ಭೂಮಿಗೆ ಮರಳಿ ತರುವ ಜವಾಬ್ದಾರಿಯನ್ನ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ಗೆ ವಹಿಸಲಾಗಿತ್ತು. ಫಾಲ್ಕಾನ್ ನೈನ್ ರಾಕೆಟ್ನ ಮೇಲಿರುವ ಡ್ರ್ಯಾಗನ್ ಕ್ಯಾಪ್ಸುಲ್ ಅನ್ನ ಈ ಕಾರ್ಯಾಚರಣೆಗಾಗಿ ಉಡಾವಣೆ ಮಾಡಲಾಗಿತ್ತು. ಅಂತಿಮವಾಗಿ ಎಲ್ಲ ಗಗನಯಾತ್ರಿಗಳು ಸೇಫ್ ಆಗಿ LAND ಆಗಿದ್ದಾರೆ. NASA ವಿಜ್ಞಾನಿಗಳ ಈ ಅಭೂತಪೂರ್ವ ಪ್ರಯತ್ನಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ.